ಒಂದೆಡೆ ಅನುದಾನವನ್ನು ಪಡೆಯೋದಕ್ಕೆ ಶಾಸಕರು ಪರದಾಟ ನಡೆಸ್ತಾ ಇದ್ದಾರೆ, ಮತ್ತೊಂದು ಕಡೆಯಲ್ಲಿ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ದುರುಪಯೋಗ ಆಗಿದೆ ಅನ್ನುವಂಥ ಆರೋಪ ಕೇಳಿ ಬಂದಿದೆ. ದುರಸ್ತಿ ಮಾಡಿದ ಮೂರೇ ತಿಂಗಳಲ್ಲಿ ರಸ್ತೆ ಕಿತ್ತು ಹೋಗಿದೆ. ದೊಡ್ಡೇರಿಕಟ್ಟೆ ಕುಳೆನೂರು ರಸ್ತೆಯ ಸ್ಥಿತಿ ಅಧೋಗತಿ ಆಗ್ಬಿಟ್ಟಿದೆ, ಕೆಸರು ಗದ್ದೆಯಂತಾಗಿದೆ ಆ ಒಂದು ರಸ್ತೆಯ ಪರಿಸ್ಥಿತಿ. ಸೊ ಆ ಒಂದು ರಸ್ತೆಯಲ್ಲೇ ಜನರು ಓಡಾಟ ಮಾಡಬೇಕಾದಂಥ ಪರಿಸ್ಥಿತಿ ಇದೆ. ಸಿಎಂ ವಿಶೇಷ ಅನುದಾನದ ಅಡಿ ನಿರ್ಮಾಣ ಆದಂಥ ರಸ್ತೆ ಇದು. ಆ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ.
ಒಂದೆಡೆ ಶಾಸಕರು ತಮಗೆ ಸಮರ್ಪಕ ಅನುದಾನ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರೆ, ಮತ್ತೊಂದೆಡೆ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಯಾವ ರೀತಿ ಬಳಕೆ ಆಗ್ತಾ ಇದೆ ಎಂಬುದಕ್ಕೆ ಇದು ತಾಜಾ ಉದಾಹರಣೆ. ಸದ್ಯ ನಾನು Davangere ಜಿಲ್ಲೆ ಚನ್ನಗಿರಿ ತಾಲೂಕಿನ ದೊಡ್ಡೇರಿಕಟ್ಟೆ ಮತ್ತು ಹರಳಿಕಟ್ಟೆ ಮಾರ್ಗ ಮಧ್ಯೆ ಸಂಪರ್ಕ ಕಲ್ಪಿಸುವ ಸುಮಾರು ಎರಡು ಕಿಲೋಮೀಟರ್ ರಸ್ತೆ ಇದೇ ರೀತಿ ಇರುವಂತದ್ದು. ಮೂರು ತಿಂಗಳ ಹಿಂದೆ ಈ ಕಾಮಗಾರಿಯನ್ನ ಮಾಡಲಾಗಿತ್ತು. ಕೆ ಆರ್ ಡಿ ಎಲ್ ಅಂದ್ರೆ ಲ್ಯಾಂಡ್ ಆರ್ಮಿ ಅಂತ ಏನ್ ಹೇಳ್ತೀವಿ, ಲ್ಯಾಂಡ್ ಆರ್ಮಿಯಿಂದ ಕೈಗೊಂಡಂತಹ ಕಾಮಗಾರಿ ಮೂರೇ ತಿಂಗಳಲ್ಲಿ ರಸ್ತೆ ಕಿತ್ತೋಗಿರುವಂತದ್ದು. ಹೀಗಾಗಿ ಈ ಎರಡು ಗ್ರಾಮ ಅಂದ್ರೆ ಎರಡು ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸುವ ರಸ್ತೆ ಈ ರೀತಿ ಆಗಿರೋದ್ರಿಂದ ಗ್ರಾಮಸ್ಥರು ತುಂಬಾ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ. ನೀವು ನೋಡಬಹುದು ದೃಶ್ಯದಲ್ಲಿ ಕೆಸರಿನಲ್ಲಿ ನಡೆದಾಡುವಂತಹ ಪರಿಸ್ಥಿತಿ ಇರುವಂತದ್ದು. ಹೀಗಾಗಿ ತಮಗೆ ಏನು ಸಮರ್ಪಕವಾದ ರಸ್ತೆ ಕಾಮಗಾರಿಯನ್ನು ಮಾಡಿ ಕೊಡ್ಬೇಕಂತ ಈಗ ಆಗ್ರಹಿಸ್ತಾ ಇರುವಂತದ್ದು. ನೀವು ನೋಡಬಹುದು ದೃಶ್ಯದಲ್ಲಿ ಯಾವ ರೀತಿ ಸುಮಾರು ಅಂದ್ರೆ ಸಾವಿರಾರು ಹೆಕ್ಟೇರ್ ಪ್ರದೇಶ ಕೃಷಿ ಭೂಮಿ ಇರೋದ್ರಿಂದ ರೈತರು ಸಹ ಸಾಕಷ್ಟು ಸಂಖ್ಯೆಯಲ್ಲಿ ಈ ಮಾರ್ಗದಲ್ಲಿ ಸಂಚರಿಸ್ತಾರೆ. ಅವರನ್ನೇ ಮಾತಾಡಿಸ್ತೀನಿ. ಸರ್, ಯಾವಾಗ ಮಾಡಿದ್ರಿ ಇದನ್ನ ರಸ್ತೆ?
ಈಗೆಲ್ಲ ಮೂರು ತಿಂಗಳಾತು.
ಹ್ಮ್
ಆವಾಗಲೇ ಹೇಳಿದ್ವಿ ಒಳ್ಳೆ ಗ್ರಾವಲ್ ಹೊಡೀರಿ ಅಂದ್ವಿ, ನಮಗೆ ಗೊತ್ತಿಲ್ಲ.
ಹ್ಮ್
ಬರೋತಿ ಅಲ್ಲೇ ಹೊಡೆದು ಅಲ್ಲೇ ಕೆಂಪು ಮಣ್ಣೆಲ್ಲ ರೋಲರ್ ಮಾಡಿಸಿ ರಾತ್ರಿ ರಾತ್ರಿನೇ ಹೋಗಿದ್ದಾರೆ.
ಹ್ಮ್ ಹ್ಮ್
ಅಲ್ಲಿಗೂ ಫೋನ್ ಮಾಡಿ ಒಂದು ಐದಾರು ಸರಿ ಫೋನ್ ಮಾಡಿದೆ, ಫೋನ್ ಮಾಡಿದ್ರು ರಿಸೀವ್ ಮಾಡಲೇ ಇಲ್ಲ ನಮಗೆ.
ಹ್ಮ್
ಅಲ್ಲಿಗೂ ನಮ್ಮ ಸದಸ್ಯರಿದ್ರು, ಅವ್ರಿಗೆಲ್ಲ ಗಮನಕ್ಕೆ ತಂದೆ.
ಹ್ಮ್
ತಂದರು ಇಲ್ಲಪ್ಪ ಒಂದ್ಸರಿ ಮಾತಾಡೋಣ ತಡಿ ನೋಡೋಣ ಅಂತ ಅಂತ ಬಂದ್ವಿ.
ಹ್ಮ್
ಬಂದಾದ್ಮೇಲೆ ಅವರು ಹೇಳಿರು, ಮಾತು ಕೇಳಿಲ್ಲ.
ಎಷ್ಟು ಕಿಲೋಮೀಟರ್ ಐತಿ? ಯಾವ ಊರು ಬರ್ತಾವ್ರಿ?
ಇದು ಒಂದು ಎರಡು ಎರಡು ಎರಡೂವರೆ ಕಿಲೋಮೀಟರ್ ಆಕತ್ತೀಗ.
ಯಾವ ಊರು ಬರ್ತಾವ್ರಿ? ಯಾವ ಊರು ಬರ್ತಾವ?
ಇಲ್ಲಿ ಕುಳೆನೂರು, ಹಳ್ಳಿಕಟ್ಟೆ, ಇದು ದೊಡ್ಡೇರಿಕಟ್ಟೆ.
ಹ್ಮ್ ಹ್ಮ್
ಇಡೀ ರೈತರು ಎಲ್ಲ ಹಳ್ಳಿಯರು ಓಟ್ರು ಇಲ್ಲೇ ಇದೇ ದಾರಿಗೆ ಓಡಾಡೋದು.
ಹ್ಮ್
ಶಾಲೆ ಬಸ್ಸು ಮೊನ್ನೆ ಒಂದು ಇಲ್ಲಿ ಲೆಫ್ಟ್ ಸೈಡ್ ಎಳೆದು ಬೀಳ್ಬೇಕಾಗಿತ್ತು ಅಂಥದ್ದು ಪಾಪ ಯಾರೇ ಟ್ಯಾಕ್ಟ್ರಿ ತಗೊಂಬಂದು ಎಳಿಸಿ ಗಾಡಿ ಕಳಿಸ್ಕೊಟ್ಟಾರೆ.
ಹ್ಮ್ ಹ್ಮ್
ಆದರೂ ಫೋನ್ ಮಾಡಿದ್ದಾರೆ ಸದಸ್ಯರು, ಅದಕ್ಕೂ ಬೆಲೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಟೈಪ್ ಮಾಡಿ ನೋಡ್ರಿ, ಇದು ಮಣ್ಣ ಜೇಡಿ ನೋಡ್ರಿ, ಇದು ಏನೋ ರೈತನ ನೋಡ್ರಿ ಇದು.
ಹ್ಮ್ ಅಲ್ಲ, ಹ್ಮ್
ಅಲ್ಲ, ಅದು ನಮ್ಮ ದುಡ್ಡು,
ಮೆಟ್ಲಿಂಗೇ ಮಾಡ್ಲಿಲ್ಲ ಇವರು.
ಹ್ಮ್
ಸಾರ್ವಜನಿಕರ ದುಡ್ಡನ್ನ ದುರುಪಯೋಗ
ಅದು ರೋಡ್ ರೋಡ್
ಹ್ಮ್
ಮಾಡ್ಕೊಂತಿದಾರೆ.
ಹೊಡಿಬೇಕಾದ್ರೆ ನೀರ್ ಬಿಟ್ಕೊಂಡು ಹೊಡಿಲೇ ಇಲ್ಲ, ಒಣದ್ರ ಮೇಲೆ ಹೊಡೆದ್ಬಿಟ್ಟು ಹೋದ್ರು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಯಾರು ಕೇಳೋರಿಲ್ಲ ಅಂತ ಹೇಳ್ಬಿಟ್ಟು ಈ ತರ ಮಾಡ್ಕೊಂಡು ಹೋಗಿದ್ದಾರೆ.
ಒಂದು ಸಾವಿರ ಜನ ರೈತರು ಅಡ್ಡಾಡ್ತಾರೆ ಇಲ್ಲಿ. ಕುಳೆನೂರು, ಹಳ್ಳಿಕಟ್ಟೆ, ದೊಡ್ಡಕಟ್ಟೆ ರೈತರು ದಿವಸ ಬೆಳಕಾದ್ರೆ ಹಸುಗಳು ಹಿಡ್ಕೊಂಡು, ಹಾಲಿಗೋಸ್ಕರ ಹಸು ಹಿಡ್ಕೊಂಡು, ಚೀಟ್ಗಳು ಮಾಡ್ಕೊಂಡು, ಹ್ಮ್ ಸ್ಕೂಲ್ ಎಂಟು ಬಸ್ ಓಡಾಡ್ತವೆ.
ಸ್ಕೂಲ್ಗೂ ಮಕ್ಕಳು ಹೋಗ್ತಾರೆ. ಹ್ಮ್ ಹ್ಮ್
ಸ್ಕೂಲ್ ಬಸ್.
ಸರ್, ಹಳೆ ರೋಡ್ ತುಂಬಾ ಚೆನ್ನಾಗಿತ್ತು, ಗಟ್ಟಿ ಇತ್ತು ಹಳೆ ರೋಡು.
ಹ್ಮ್ ಹ್ಮ್
ಇದೇನೋ ನಾನು ಮೊದಲು ಮೊದಲು ನಾನು ಫಸ್ಟ್ ನಮ್ಮ ತೋಟದ ಹತ್ರ ನಿಲ್ಲಿಸಿದಾಗ ಇಲ್ಲಪ್ಪ ನಾವು ಇದು ಇದು.
ಹ್ಮ್.
ಇದು Asianet news network ಪ್ರಸ್ತುತಿ.